Hi friends, ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಿಮ್ಮೆಲ್ಲರಿಗೂ welcome to Adi's vlog. ನಾವಿವತ್ತು ಎಲ್ಲಿಗೆ ಹೋಗ್ತಿದ್ದೀವಿ ಅಂದರೆ ರಾಘವೇಂದ್ರ ಸ್ವಾಮಿ ಮಠಕ್ಕೆ ಹೋಗ್ತಾಯಿದ್ದೀವಿ. ಇವತ್ತು ಗುರುವಾರ ಆಗಿರೋದ್ರಿಂದ ಸ್ವಾಮಿ ಮಠಕ್ಕೆ ಹೋಗೋಣ ಅಂತ ಹೊರಟಿದ್ದೀವಿ. ಇವರು ನನ್ನ ಕೊಲೀಗ್, ನನ್ನ ಸಿಸ್ಟರ್ ಇವರು. ನಾನು ಅವರು ಹೋಗೋಣ ಅಂತ ಹೊರಟಿದ್ದೀವಿ ಫ್ರೆಂಡ್ಸ್. ರಾಘವೇಂದ್ರ ಸ್ವಾಮಿ ಮಠ ತುಂಬ ಚೆನ್ನಾಗಿದೆ ಅಂತ ಹೇಳ್ತಿದ್ರು. ನಾನು ಮೊದಲನೇ ಸಲ ಈ ಮಠಕ್ಕೆ ಹೋಗ್ತಾ ಇರೋದು. ಮಂತ್ರಾಲಯಕ್ಕೆ ಹೋದಷ್ಟೇ ಫೀಲ್ ಆಗುತ್ತೆ ಅಂತ ಹೇಳ್ತಾರೆ. ಸೊ ಅದಕ್ಕೆ ನಾವು ಹೋಗೋಣ ಅಂತ ಹೋಗ್ತಾಯಿದ್ದೀವಿ. ಹಾಗೆ ಆನ್ the way ಹೋಗ್ತಾ ಟೆಂಪಲ್ಗೆ ಒಂದು ಮೂಟೆ ಅಕ್ಕಿ ತೊಗೊಳ್ಳೋಣ ಅಂತ ಹೇಳಿ ತೊಗೊತಾ ಇದ್ದೀವಿ. ನೋಡಿ, ಇದೆ ಅಲ್ಲಿ ಅಕ್ಕಿ ತೊಗೊಂಡು ಮತ್ತು ದೇವಸ್ಥಾನಕ್ಕೆ ಹೋಗ್ತಾಯಿದ್ದೀವಿ ಫ್ರೆಂಡ್ಸ್. ಇದು ಹಾಲ್ನಳ್ಳಿಯಿಂದ ಮುಂದೆ ಚಿಕ್ಕಳ್ಳಿ ಅಂತ ಇದೆ, ಅಲ್ಲಿ ಲೊಕೇಟ್ ಆಗಿದೆ ಇದು. ಮೈಸೂರಲ್ಲಿ, ಮೈಸೂರಿನ ಹಾಲ್ನಳ್ಳಿಯಲ್ಲಿ ಲೊಕೇಟ್ ಆಗಿರೋದು. ಹಾಲ್ನಳ್ಳಿಯಿಂದ ಚಿಕ್ಕಳ್ಳಿ ಮುಂದೆ ಅಲ್ಲಿ ಲೊಕೇಟ್ ಆಗಿದೆ ನೋಡಿ. ಇದು ಎಂಟ್ರೆನ್ಸ್, ದೇವಸ್ಥಾನದ ಎಂಟ್ರೆನ್ಸು. ಇದನ್ನು ಕ್ಷೇತ್ರ ಅಂತ ಕರೀತಾರೆ, ಕಲ್ಪವೃಕ್ಷ ಕ್ಷೇತ್ರ ಅಂತ. ತುಂಬ ದೊಡ್ಡದಾಗಿದೆ, ಬಟ್ ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಫ್ರೆಂಡ್ ದೇವಸ್ಥಾನ ಮಾತ್ರ ತುಂಬ ಚೆನ್ನಾಗಿದೆ ನೋಡಿ. ಎಷ್ಟು ರಶ್ ಇದೆ ಅಂದರೆ ತುಂಬ ರಶ್ ಇದೆ ನೋಡಿ. ಎಷ್ಟು ಜನ ಬಂದಿದ್ದಾರೆ ಅಂದರೆ ಅಲ್ಲಿ ಕೂತ್ಕೊಳ್ಳೋಕ್ಕೆ ಪ್ಲೇಸ್ ಇಲ್ಲ, ಎಲ್ಲ ಆಚೆನೂ ತುಂಬ ಜನ ನಿಂತ್ಕೊಂಡಿದ್ದಾರೆ. ನಾವು ಕರೆಕ್ಟಾಗಿ ಫ್ರೆಂಡ್ಸ್ ಆರತಿ ಟೈಮಿಗೆ ಕರೆಕ್ಟಾಗಿ ಹೋಗಿದ್ದೀವಿ ಪೂಜೆಗೆ. ದೇವರು ಎಲ್ಲರನ್ನೂ ಸುಮ್ಮನೆ ಕರೆಸ್ಕೊಳ್ಳೋದಂತೆ ಫ್ರೆಂಡ್ಸ್, ಅದರಲ್ಲೂ ರಾಯರು ಮಾತ್ರ ಅವ್ರ ಮನಸ್ಸಿಗೆ ಬರಬೇಕು, ಭಕ್ತರು ಈ ರೀತಿ ನಮಗೆ ಬರಬೇಕು ಅನ್ನೋದು ಮನಸ್ಸಲ್ಲಿ ಬಂದರೆ ನಮ್ಮನ್ನು ಅವರು ಕರೆಸ್ಕೊಳ್ತಾರಂತೆ ರಾಯರ ವಿಚಾರದಲ್ಲಿ ಹಾಗೇ. ಸೊ ನಾವು ಮಂತ್ರಾಲಯಕ್ಕೆ ತುಂಬ ವರ್ಷಗಳಿಂದ ಹೋಗಬೇಕು ಅಂತ ಅಂದ್ಕೊಂಡಿದ್ವಿ ಫ್ರೆಂಡ್ಸ್, ಬಟ್ ಲಾಸ್ಟ್ ಇಯರ್ ಹೋದ್ವಿ ನಾವು. ಅಲ್ಲಿಂದ ನಮಗೆ ತುಂಬ ಲೈಫ್ ಒಂಥರ ಚೇಂಜಸ್ ಅನ್ನಿಸ್ತಾ ಇದೆ. ರಾಯರನ್ನ ನಂಬಿದವ್ರಿಗೆ ನಿಜವಾಗ್ಲೂ ಖಂಡಿತ ಒಳ್ಳೆಯದಾಗುತ್ತೆ ಫ್ರೆಂಡ್ಸ್. ನೋಡಿ, ಈಗ ಕನಕಾಭಿಷೇಕ ಆಗ್ತಾಯಿದೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಕನಕಾಭಿಷೇಕ ಮಾಡ್ತಾಯಿದ್ದಾರೆ ಈಗ ರಾಯರು. ಎಲ್ಲರಿಗೂ ನನ್ನ ಚಾನಲ್ ಯಾರ್ಯಾರು ನೋಡ್ತಾ ಇರ್ತೀರ ಎಲ್ಲರಿಗೂ ಆರೋಗ್ಯ, ಆಯಸ್ಸು, ಸುಖ, ಶಾಂತಿ, ನೆಮ್ಮದಿ ಎಲ್ಲನೂ ಕೊಡಲಿ ಅಂತ ದೇವರಲ್ಲಿ ಕೇಳ್ಕೊತೀನಿ ಫ್ರೆಂಡ್ಸ್. ನೋಡಿ, ಅಲ್ಲೇ ಹಿಂದ್ಗಡೆ ಈ ರೀತಿ ಎಲ್ಲ ಇದು ಪೇಂಟಿಂಗ್ಸ್ ಇದೆ, ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ರಾಯರು ಆಗಿಂದನೂ ನಡ್ಸ್ಕೊಂಡು ಬಂದಿರೋ ದಾರಿದು ಫೋಟೋಸ್ ಎಲ್ಲ ಹಾಕಿದ್ದಾರೆ ಇಲ್ಲಿ ನೋಡಿ. ಒಂದೊಂದು ತುಂಬ ಚೆನ್ನಾಗಿದೆ ಫೋಟೋಸು.
ಇದು ಅವರು ನಡೆದು ಬಂದಿರೋ ದಾರಿ ಮತ್ತು ಅವ್ರಿಗೆ ಯಾವ ರೀತಿ ಜ್ಞಾನೋದಯ ಆಯಿತು, ಯಾವ ರೀತಿ ಅವರಿಗೆ ದೇವರು ಒಲಿದಿದ್ದಾರೆ ಎಲ್ಲನೂ ಇದರಲ್ಲಿ ಅವರ ಪಿಕ್ಚರ್ ಸಮೇತ ತೋರಿಸಿದ್ದಾರೆ ಫ್ರೆಂಡ್ಸ್. ಇದರಲ್ಲಿ ತುಂಬ ದೊಡ್ಡ ದೇವಸ್ಥಾನ ಇದು. ನೀವು ಯಾರಾದರೂ ಮೈಸೂರಲ್ಲಿದ್ದೀರಾ ಅಂತ ಅನಿಸಿದ್ರೆ, ಮೈಸೂರಲ್ಲಿರೋರಾದರೆ ಈ ದೇವಸ್ಥಾನಕ್ಕೆ ಒಂದು ಸಲ ವಿಸಿಟ್ ಕೊಡಿ ಫ್ರೆಂಡ್ಸ್. ಇದು ಮೈಸೂರಲ್ಲಿ ಆಲನಹಳ್ಳಿಯಿಂದ ಮುಂದೆ ಚಿಕ್ಕಹಳ್ಳಿ ಅಂತ ಬರುತ್ತೆ. ಅಲ್ಲಿ ಇನ್ನೂ ಇಂಟೀರಿಯರ್ ಒಳಗಡೆ ಹೋಗಬೇಕು, ಅಲ್ಲಿ ಈ ದೇವಸ್ಥಾನ ಇದೆ ಫ್ರೆಂಡ್ಸ್. ನಮಗೂ ಗೊತ್ತಿರಲಿಲ್ಲ, ಹೀಗೆ ಯಾರೋ ಹೇಳಿದ್ರು ರಾಯರ ಮಠ ತುಂಬ ಚೆನ್ನಾಗಿದೆ ಇಲ್ಲಿ, ತುಂಬ ದೊಡ್ಡದಾಗಿದೆ ಅಂತ ಹೇಳಿದ್ರು. ಸೊ ಹಂಗಾಗಿ ನಮಗೆ ಇವತ್ತು ರಜಾ ಇರೋದ್ರಿಂದ ನಾವು ಇಲ್ಲಿಗೆ ಬಂದಿದ್ದೀವಿ. ಬಂದಮೇಲೆ ಒಂಥರ ಮನಸ್ಸಿಗೆ ನೆಮ್ಮದಿ ಸಮಾಧಾನ ಅನ್ನಿಸ್ತು ಫ್ರೆಂಡ್ಸ್. ಎಲ್ಲೋ ಮಂತ್ರಾಲಯಕ್ಕೆ ಬಂದಿದ್ದೀವೇನೋ ಅನ್ನೋ ಫೀಲ್ ಆಗ್ತಾಯಿದೆ ನಮಗೆ. ನೀವು ಯಾರಾದ್ರು ಫ್ರೀ ಇದ್ದರೆ ದಯವಿಟ್ಟು ದೇವಸ್ಥಾನಕ್ಕೆ ವಿಸಿಟ್ ಮಾಡಿ. ದೇವ್ರನ್ನ ನೋಡ್ತಾ ಇದ್ದರೆ ಇನ್ನೂ ನೋಡ್ತಾನೆ ಇರೋಣ ಅನಿಸುತ್ತೆ ಫ್ರೆಂಡ್ಸ್, ಅಷ್ಟು ಚೆನ್ನಾಗಿದೆ. ಮತ್ತು ಇಲ್ಲಿಂದ ಮಹಾಮಂಗಳಾರತಿ ಸ್ಟಾರ್ಟ್ ಆಗ್ತಾಯಿದೆ ನೋಡಿ. ಮಹಾಮಂಗಳಾರತಿಗೆ ಕರೆಕ್ಟಾಗಿ ನಾವು ಬಂದಿದ್ದೀವಿ, ಎಷ್ಟು ಅದೃಷ್ಟವಂತರು ನಾವು ಅಂತ. ನೀವು ಎಲ್ಲ ನೋಡಿ ಫ್ರೆಂಡ್ಸ್, ಮಹಾಮಂಗಳಾರತಿ ಆಗ್ತಾಯಿದೆ. ತುಂಬ ಅಂದರೆ ತುಂಬ ರಶ್ ಇದೆ ಫ್ರೆಂಡ್ಸ್. ಹೊರಗಡೆ ಅಂತೂ ಇನ್ನೂ ಜನ ನಿಂತಿದ್ದಾರೆ, ಒಳಗಡೆನೇ ಇಷ್ಟೊಂದು ಜನ ಕೂತಿದ್ದೀವಿ. ಇಷ್ಟು ದೊಡ್ಡ ಹಾಲಲ್ಲಿ ಇನ್ನೂ ಇಷ್ಟು ಜನ ಕೂತಿದ್ದೀವಿ, ಆಚೆನೂ ತುಂಬ ಜನ ಇದ್ದಾರೆ. ಮಹಾಮಂಗಳಾರತಿ ಮುಗೀತು, ಈಗ ಎಲ್ಲರೂ ಪೂಜೆ ನಮಸ್ಕಾರ ಮಾಡ್ಕೊಳ್ಳೋಣ ಅಂತ ಹೋಗ್ತಾ ಇದ್ದೀವಿ. ಇದು ದೇವಸ್ಥಾನದಿಂದ ಲೆಫ್ಟಿಗಿರೋದು ಮೂರ್ತಿಗಳು, ಇದು ಶಿವನ ಮೂರ್ತಿ. ಮತ್ತು ಇಲ್ಲಿ ಹರಕೆ ಕೊಡೋರು ಕೊಡ್ಬೋದು ಫ್ರೆಂಡ್ಸ್. ಹರಕೆ ಮಾಡ್ಕೊಂಡು ಹೋಗಿರ್ತಾರಲ್ಲ ಅವರು ಅಕ್ಕಿ, ಬೆಲ್ಲ ಮತ್ತು ಧಾನ್ಯಗಳು, ಏನು ನೀವು ಮನಸ್ಸಲ್ಲಿ ಏನು ಹರಕೆ ಮಾಡ್ಕೊಂಡಿರ್ತೀರ ಅದನ್ನೆಲ್ಲ ನೀವು ಇಲ್ಲಿ ಹರಕೆ ಕೊಡ್ಬೋದು. ಇಲ್ಲಿ ದೇವಸ್ಥಾನದ ಹಿಂಭಾಗದಲ್ಲಿ ಇದು ವೆಂಕಟೇಶ್ವರ ಮೂರ್ತಿ ಇದೆ ಫ್ರೆಂಡ್ಸ್. ಇದು ತುಂಬ ಚೆನ್ನಾಗಿದೆ, ದೊಡ್ಡದಾಗಿದೆ ಇದು ವೆಂಕಟೇಶ್ವರ ಮೂರ್ತಿ. ಹಾಗೆಯೇ ತೀರ್ಥ ಪ್ರಸಾದ ತಗೊಂಡು ಫ್ರೆಂಡ್ಸ್ ಹೊರಗಡೆ ಬಂದ್ವಿ. ಹಾಗೆ ನಾನು ಇಲ್ಲಿ ಒಂದು ಮೀಶೋಯಿಂದ ಒಂದು ಪ್ರಾಡಕ್ಟ್ ಪರ್ಚೇಸ್ ಮಾಡಿದ್ದೆ ಫ್ರೆಂಡ್ಸ್. ಈ ಡ್ರೆಸ್ನ ಇವತ್ತು ವೇರ್ ಮಾಡ್ಕೊಂಡು ಹೋಗಿದ್ದೆ. ಬಟ್ ಇದೇನೆಂದರೆ ಪ್ರಾಡಕ್ಟ್ ಅಲ್ಲಿ ಆನ್ಲೈನಲ್ಲಿ ನೋಡುವಾಗ ತುಂಬ ಚೆನ್ನಾಗಿ ಅನ್ನಿಸ್ತು, ಅದಕ್ಕೆ ಇದನ್ನು ಪರ್ಚೇಸ್ ಮಾಡಿದೆ. ಬಟ್ ಇದ್ರದ್ದು ರಿವ್ಯೂ ಏನು ಅಂದರೆ ಸಿಕ್ಸ್ ನೈಂಟಿ ನೈನ್ ರುಪೀಸ್ ತೊಗೊಂಡ್ರು ಇದಕ್ಕೆ. ಬಟ್ ಕ್ಲಾತ್ ವೈಸ್ ತುಂಬಾ ಬ್ಯಾಡ್, ತುಂಬ ಚೆನ್ನಾಗೇ ಇಲ್ಲ ಇದು. ಬಟ್ ಏನೋ ತೊಗೊಂಡಿದ್ದೀವಲ್ಲ ಅಂತ, ಪರ್ಚೇಸ್ ಮಾಡಿದ್ದೀವಲ್ಲ ಅಂತ ವೇರ್ ಮಾಡಿದ್ದೀನಿ ಅಷ್ಟೇ. ಬಟ್ ಒಂಚೂರು ಚೆನ್ನಾಗಿಲ್ಲ ಫ್ರೆಂಡ್ಸ್. ನೀವ್ಯಾರಾದ್ರು ಈ ಥರ ತೊಗೊಳ್ತೀರಾ ಅನ್ನೋದಾದ್ರೆ ಖಂಡಿತ ತೊಗೊಬೇಡಿ. ನೋಡಿ ಫ್ರೆಂಡ್ಸ್, ಇದು ದೇವಸ್ಥಾನದ ಔಟ್ಲುಕ್ ಈ ಥರ ಇದೆ.
ನೋಡಿ, ಇದು ದೇವಸ್ಥಾನದ ಹೊರಗಡೆ ಇರೋದು. ತುಂಬ ದೊಡ್ಡ ಜಾಗದಲ್ಲಿ ದೇವಸ್ಥಾನನ ಕಟ್ಟಿದ್ದಾರೆ. ನಾವು ಹಾಗೆ ಹೊರಗಡೆ ಬಂದು ಸ್ವಲ್ಪ ಫೋಟೋಸ್ ತಗೊಳ್ಳೋಣ ಅಂತ ತಗೊತಾ ಇದ್ವಿ. ಮತ್ತು ಇಲ್ಲಿ ನಿಮಗೆ ಮುಂಜಿ, ಮದುವೆ, ಏನಾದ್ರು ಫಂಕ್ಷನ್ಗಳು ನೀವು ಮಾಡೋದಾದರೆ ಇಲ್ಲಿ ನಿಮಗೆ ಫಂಕ್ಷನ್ ಹಾಲ್ ಕೂಡ ಕೊಡ್ತಾರೆ. ನೋಡಿ, ಇದೇನೆ ಫಂಕ್ಷನ್ ಹಾಲ್ ಫ್ರೆಂಡ್ಸ್. ನೋಡಿ, ತುಂಬ ದೊಡ್ಡದಾಗಿದೆ ಫಂಕ್ಷನ್ ಹಾಲು. ನೀವು ಯಾವ್ದಾದ್ರು ಮದುವೆ, ಏನಾದ್ರು ಸಣ್ಣದಾಗಿರೋ ಫಂಕ್ಷನ್ಗಳು ಏನು ಬೇಕಾದ್ರೂ ಮಾಡ್ಬೋದು ಇಲ್ಲಿ. ಇದಕ್ಕೆ ಅವಕಾಶಗಳಿದೆ. ದೇವಸ್ಥಾನದ ಮೇಲ್ಗಡೆ ಫಸ್ಟ್ ಫ್ಲೋರಲ್ಲಿದೆ ಇದು. ನೀವು ಬೇಕಾದ್ರೆ ಇದನ್ನು ಇಲ್ಲಿ ಬಂದು ನೀವು ಫಂಕ್ಷನ್ ಮಾಡ್ತೀರಾ ಅನ್ನೋದಾದರೆ ಮಾಡ್ಕೋಬೋದು ಫ್ರೆಂಡ್ಸ್. ಇಲ್ಲಿ ಫಂಕ್ಷನ್ ಹಾಲ್ ನೋಡಿಕೊಂಡು ನಾವು ಮತ್ತೆ ಮೇಲ್ಗಡೆ ಇನ್ನೊಂದು ಫ್ಲೋರ್ ಇದೆ, ಅಲ್ಲಿ ಪ್ರಸಾದ ವಿತರಣೆ ಇತ್ತು ಫ್ರೆಂಡ್ಸ್. ಇಲ್ಲಿ ಊಟ ವ್ಯವಸ್ಥೆ ಇರುತ್ತೆ, ಮಧ್ಯಾಹ್ನದ ಊಟ ಎಲ್ಲ ವ್ಯವಸ್ಥೆ ಮಾಡಿರ್ತಾರೆ. ದೇವಸ್ಥಾನಕ್ಕೆ ಹೋದವರು ಅಲ್ಲೇ ಊಟ ಮಾಡಿಕೊಂಡು ಬರ್ಬೋದು ಫ್ರೆಂಡ್ಸ್. ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್. Thank you friends.